ಅಪ್ರಾಪ್ತ ವಿದ್ಯಾರ್ಥಿಗಳಿಂದ ಡಿಜೆ ನೃತ್ಯ, ಅಕ್ರಮಕ್ಕೆ ಅಸ್ತು ಎಂದಿರುವುದ್ಯಾಕೆ ಸ್ಥಳೀಯ ಪೊಲೀಸರು? ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣದ ಬಲಮುರಿ ಫಾಲ್ಸ್ ಬಳಿ ಅಕ್ರಮ ಡಿಜೆ ಡಾನ್ಸ್, ಖಾಕಿ ಗಪ್ಚುಪ್. ಮಾಧ್ಯಮಗಳ ಸುದ್ದಿಗೂ ಕ್ಯಾರೆ ಎನ್ನದ ಮಾಲೀಕ ಎಸ್ಪಿ ಮಲ್ಲಿಕಾರ್ಜುನ ಬಾಲದಂಡಿಯವರ ವಾರ್ನಿಂಗು don't care. Rowdy sheeter ಜೊತೆ ಫೋಟೋಗೆ ಪೋಸ್ ಕೊಟ್ಟ KRS ಠಾಣೆ ಪಿಎಸ್ಐ, ಅನಧಿಕೃತ ಡಿಜೆ ಪಾರ್ಟಿಗೂ ಸೈ. ಅಕ್ರಮ ಡಿಜೆ ಪಾರ್ಟಿಗೆ ಆರಕ್ಷಕರಿಂದಲೇ ರಕ್ಷಣೆ, ಅಪ್ರಾಪ್ತ ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಖಾಕಿಯಿಂದಲೇ ಕಂಟಕ. ಆರ್ ಟು ರೆಸಾರ್ಟ್ ಮಾಲೀಕನ ದರ್ಪಕ್ಕೆ ಸೈಲೆಂಟ್ ಆದ ಸ್ಥಳೀಯರು, ಮಾಮೂಲಿ ಆಮಿಷಕ್ಕೆ ಬಲಿಯಾದ ಅಧಿಕಾರಿಗಳು. ಅನಧಿಕೃತ ಡಿಜೆ ಪಾರ್ಟಿ ಬಂದ್ ಮಾಡಲು ವಿಫಲವಾದ ಪೊಲೀಸ್, ಎಸ್ಪಿ ಐಜಿಪಿ ವಿರುದ್ಧ ಸ್ನೇಹಮಯಿ ಕೃಷ್ಣ ಗರಂ. ಕೆಲವು ಭ್ರಷ್ಟ ಸರ್ಕಾರಿ ಅಧಿಕಾರಿಗಳಿಗೆ ಎಷ್ಟೇ ಉಗಿದ್ರೂ ಬುದ್ಧಿ ಬಂದಂತೆ ಕಾಣ್ತಿಲ್ಲ. ತಮ್ಮ ಹಣದ ದುರಾಸೆಗೆ ವಿದ್ಯಾರ್ಥಿ ಭವಿಷ್ಯವನ್ನು ಹಾಳು ಮಾಡುವುದಲ್ಲದೆ ಕರ್ನಾಟಕದ ಮಾನವನ್ನ ಬೀದಿಯಲ್ಲಿ ಹರಾಜಾಗ್ತಿದ್ದಾರೆ. ಹೌದು, ಈ ಹಿಂದೆ ಎರಡ್ಮೂರು ಬಾರಿ ಸುದ್ದಿ ಬಿತ್ತರಿಸಿದ ನಂತರ ಹಿರಿಯ ಪೊಲೀಸ್ ಅಧಿಕಾರಿಗಳ ಆದೇಶದ ಮೇರೆಗೆ ಬಂದಾಗಿದ್ದ ಅನಧಿಕೃತ ಡಿಜೆ ಪಾರ್ಟಿಗಳು ಇದೀಗ ಮತ್ತೆ ಆರಂಭವಾಗಿವೆ. ಈ ಮೂಲಕ ರಾಜ್ಯ ಸರ್ಕಾರಿ ಅಧಿಕಾರಿಗಳ ಭ್ರಷ್ಟತೆ ಮತ್ತೊಮ್ಮೆ ಜಗಜ್ಜಾಹೀರಾಗಿದೆ. ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ಬಳಿಯ ಬಲಮುರಿ ಪವಿತ್ರ ಪುಣ್ಯಕ್ಷೇತ್ರ. ಕಾವೇರಿ ನದಿ ದಡದ ಮೇಲಿನ ಈ ಕ್ಷೇತ್ರಕ್ಕೆ ಪ್ರವಾಸಿಗರ ದಂಡೆ ಹರಿದು ಬರುತ್ತದೆ. ಇದನ್ನೇ ಬಂಡವಾಳ ಮಾಡಿಕೊಂಡ ಹೊರ ರಾಜ್ಯದ ವ್ಯಕ್ತಿಯೋರ್ವ ರೆಸಾರ್ಟ್ ನಿರ್ಮಿಸಿ ಅನಧಿಕೃತ ಡಿಜೆ ಪಾರ್ಟಿ ಆಯೋಜಿಸಿ ಭರ್ಜರಿ ಕಾಸು ಮಾಡ್ತಿದ್ರೆ ಅವರು ನೀಡುವ ಎಂಜಲು ಕಾಸಿಗೆ ಕೆಲ ಅಧಿಕಾರಿಗಳು ಅವರ ಅಕ್ರಮಕ್ಕೆ ಜೈ ಅಂತಿದ್ದಾರೆ. ಈ ಮೂಲಕ ಅನಧಿಕೃತ ಡಿಜೆ ಪಾರ್ಟಿಗೆ ಸ್ಥಳೀಯ ಅಧಿಕಾರಿಗಳು ಸಪೋರ್ಟ್ ಮಾಡ್ತಿದ್ದಾರೆಂದು ಸಾರ್ವಜನಿಕರು ದೂರಿದ್ದಾರೆ. ಕಳೆದೊಂದು ತಿಂಗಳಿಂದೆ ಬಲಮುರಿ ಫಾಲ್ಸ್ ಬಳಿ ಆರ್ ಟು ರೆಸಾರ್ಟ್ನಲ್ಲಿನ ಅಕ್ರಮ ಡಿಜೆ ಪಾರ್ಟಿ ಕುರಿತು ಸುದ್ದಿ ಬಿತ್ತರಿಸಿದ್ವಿ. ಸುದ್ದಿಯಿಂದ ಎಚ್ಚೆತ್ತ ಜಿಲ್ಲಾಡಳಿತ ಮತ್ತು ಪೊಲೀಸ್ ಅಧಿಕಾರಿಗಳು ಅನಧಿಕೃತ ಡಿಜೆ ಪಾರ್ಟಿ ಬಂದ್ ಮಾಡಿಸಿ ಅಕ್ರಮಕ್ಕೆ ಎಳ್ಳು ನೀರು ಬಿಟ್ಟಿದ್ರು. ಆದರೆ ಸ್ಥಳೀಯ ಅಧಿಕಾರಿಗಳ ಕುಮ್ಮಕ್ಕು ಮತ್ತು ರೌಡಿ ಶೀಟರ್ಗಳ ಸಪೋರ್ಟ್ ಪಡೆದು ಮತ್ತೆ ಅನಧಿಕೃತ ಡಿಜೆ ಪಾರ್ಟಿ ನಡೆಸಿ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ welcome ಹೇಳಿದ್ದಾರೆ ಕೇರಳ ಮೂಲದ ಮಾಲೀಕರು. ಇಷ್ಟೇ ಅಲ್ಲದೆ ಕೃಷ್ಣರಾಜಸಾಗರ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ರಮೇಶ್ ಕರ್ಕಿಕಟ್ಟೆ ರೌಡಿಶೀಟರ್ಗಳ ಜೊತೆ ನಿಂತು ಫೋಟೋ ತೆಗೆಸಿಕೊಂಡಿದ್ದು ಸಾಮಾಜಿಕ ಜಾಲತಾಣದಲ್ಲಿ ಭಾರೀ ಚರ್ಚೆಗೆ ಗ್ರಾಸವಾಗಿದೆ. ರೌಡಿ ಪೆರೇಡ್ ನಡೆಸಿ ವಾರ್ನಿಂಗ್ ನೀಡುತ್ತಿದ್ದ ಖಾಕಿ ಇದೀಗ ಅವರ ಜೊತೆ ವೇದಿಕೆ ಹಂಚಿಕೊಳ್ಳುವ ಅನಿವಾರ್ಯತೆ ಏನಿತ್ತು? ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಪ್ರಕರಣಗಳಲ್ಲಿ ಭಾಗಿಯಾಗಿದ್ದ. ಅಷ್ಟೇ ಅಲ್ಲದೆ ಈ ಫೋಟೋವನ್ನು ಪಿಎಸ್ಐರವರೇ ಹಂಚಿಕೊಂಡಿರುವುದು ಇವರ ಕನಿಷ್ಠ ಜ್ಞಾನವನ್ನು ತಿಳಿಸುತ್ತದೆ. ಈ ಬಲಮುರಿಯ ಅನಧಿಕೃತ ಡಿಜೆ ಪಾರ್ಟಿ ಪ್ರಕರಣ ಕೂಡ ಇದೇ ಠಾಣೆಗೆ ಬರುತ್ತದೆ. ಇದರಿಂದಲೇ ತಿಳಿಯುತ್ತೆ ಪದೇ ಪದೇ ಅಕ್ರಮಗಳು ರಿಪೀಟ್ ಆಗ್ತಿರೋದ್ಯಾಕೆ ಎಂದು.
ಈ ಹಿಂದೆ ಮಂಡ್ಯ ಎಸ್ಪಿ ಮಲ್ಲಿಕಾರ್ಜುನ ಬಾಲದಂಡಿಯವರ ಆದೇಶದ ಮೇರೆಗೆ ಅನಧಿಕೃತ ಪಾರ್ಟಿ ಬಂದಾಗಿತ್ತ ಸಾರ್ವಜನಿಕರು ನಿಟ್ಟುಸಿರು ಬಿಟ್ಟಿದ್ರು. ಈಗ ಅದ್ಯಾಕೋ ಒಂದು ಸಾಲೋದಿಲ್ಲ ಅಂತ ಕೆಆರ್ಎಸ್ ಪಂಪ್ ಹೌಸ್ ಬಳಿ ಮತ್ತೊಂದು ಡಿಜೆ ಪಾರ್ಟಿ ಕ್ಲಬ್ಗೆ ಅನುಮತಿ ನೀಡಿದ್ದಾರೆ ಸ್ಥಳೀಯ ಲಜ್ಜೆಗೆಟ್ಟ ಅಧಿಕಾರಿಗಳು. ಶಾಲಾ ವಿದ್ಯಾರ್ಥಿಗಳು ಯೂನಿಫಾರ್ಮ್ನಲ್ಲೇ ಸ್ಟೇಜ್ ಮೇಲೆ ಡಿಜೆ ಸದ್ದಿಗೆ ಹೆಜ್ಜೆ ಹಾಕಿರುವುದು ಇವರ ಅಕ್ರಮಕ್ಕೆ ಹಿಡಿದ ಕೈಗನ್ನಡಿ. ಸ್ಥಳೀಯರ ಮಾಹಿತಿ ಪ್ರಕಾರ ಹೇಳೋದಾದ್ರೆ ರಾತ್ರಿ ವೇಳೆ ಮದ್ಯದ ನಶೆಯಲ್ಲಿ ಕುಣಿದು ಕುಪ್ಪಳಿಸುವ ವಿದ್ಯಾರ್ಥಿಗಳೇ ಹೆಚ್ಚು. ಬಹುತೇಕ ಎಲ್ಲರೂ ಹೊರ ರಾಜ್ಯದವರೇ. ಇವರಿಗೆ ಇಲ್ಲಿ ಇಷ್ಟ ಬಂದ ಹಾಗೆ ಕುಣಿದು ಕುಪ್ಪಳಿಸಿ ಕಾಲ ಕಳೆಯೋದಕ್ಕೆ ಟೂರಿಸ್ಟ್ ಬಸ್ಗಳ ದಂಡೆ ಹರಿದು ಬರುತ್ತದೆ ಎಂದಿದ್ದಾರೆ. ಈ ಹಿಂದೆ ಖಡಕ್ ಆದೇಶ ಹೊರಡಿಸಿದ್ದ ಎಸ್ಪಿಯವರ ಮಾತಿಗೂ ಕವಡೆ ಕಾಸಿನ ಕಿಮ್ಮತ್ತಿಲ್ಲ. ಇಲ್ಲಿ ಸ್ಥಳೀಯ ರೌಡಿಶೀಟರ್ಗಳು ಮತ್ತು ಕೆಲವು ಭ್ರಷ್ಟ ಕಾಕಿಗಳದ್ದೇ ದರ್ಬಾರ್. ಇವರನ್ನು ಯಾರೂ ಏನು ಮಾಡಲಾಗುವುದಿಲ್ಲ, ಯಾಕಂದ್ರೆ ಸರ್ಕಾರ ನಮ್ದು, ಅಧಿಕಾರಿಗಳನ್ನೇ ಸೈಲೆಂಟ್ ಮಾಡುತ್ತೇವೆ ಎಂದು ಅಬ್ಬರಿಸುತ್ತಾರೆ. ಸದ್ಯದ ಈಗಿನ ಸ್ಥಿತಿ ನೋಡಿದ್ರೆ ಇವರು ಹೇಳೋದೇ ಸತ್ಯ ಎಂಬುದು ನಮಗೂ ಮನವರಿಕೆಯಾಗಿದೆ ಎನ್ನುತ್ತಾರೆ ಹೆಸರೇಳದ ಸ್ಥಳೀಯರು. ಇನ್ನು ಈ ಸುದ್ದಿ ತಿಳಿದ ಸಾಮಾಜಿಕ ಹೋರಾಟಗಾರರಾದ ಸ್ನೇಹಮಯಿ ಕೃಷ್ಣರವರು, ಕಾನೂನು ಎಲ್ಲರಿಗೂ ಒಂದೇ, ಇದನ್ನು ಯಾರೂ ಮೀರುವಂತಿಲ್ಲ. ಈ ಅನಧಿಕೃತ ಡಿಜೆ ಪಾರ್ಟಿ ಆಯೋಜಿಸಿರುವುದರ ಕುರಿತು ಸರ್ಕಾರಕ್ಕೆ ಪತ್ರ ಬರೆದು ಯಾವ ಕ್ರಮವೂ ಆಗದಿದ್ದ ಪಕ್ಷದಲ್ಲಿ ನ್ಯಾಯಾಲಯದ ಮೂಲಕ ಹೋರಾಟ ಮಾಡುವುದಾಗಿ ತಿಳಿಸಿದ್ದಾರೆ. ಒಟ್ನಲ್ಲಿ ದುಡ್ಡಿದ್ರೆ ಏನ್ ಬೇಕಾದರೂ ನಡೆಸಬಹುದು ಎಂಬುದಕ್ಕೆ ಈ ಸುದ್ದಿ ನಿದರ್ಶನವಾಗಿದೆ.